ಈಗ ತುಂಬ ವಯಸ್ಸು, ಅದೇ ನೀವು ಹೇಳೋದಲ್ಲ, 16ರಿಂದ 18 ವರ್ಷ ಆದರೂ, ಒಂದು 20 ವರ್ಷ ಆದರೂ ಒಬ್ಬೊಬ್ಬರು ಮುಟ್ಟಾಗೋದಿಲ್ಲ. ಅದೇನು ಕಾರಣಕ್ಕಾಗಿ?
15-16 ವರ್ಷ ಆದರೂ ಕೂಡ ಮುಟ್ಟ ಪ್ರಾರಂಭವಾಗಿಲ್ಲ ಅಂದಾಗ ಅವರಲ್ಲಿ ಪೂರ್ತಿಯಾಗಿ ಒಂದು ಪರೀಕ್ಷೆಗೆ ಒಳಪಡಿಸ್ಬೇಕಾಗತ್ತೆ. ದೇಹದ ಪರೀಕ್ಷೆ, ರಕ್ತ ಮೂತ್ರ ಪರೀಕ್ಷೆ, ಮತ್ತು ಒಂದು ಸ್ಕ್ಯಾನಿಂಗ್ ಪರೀಕ್ಷೆ. ಬಹಳ ಮುಖ್ಯವಾದದ್ದು ಸ್ಕ್ಯಾನಿಂಗ್. ಗರ್ಭಕೋಶದ ಬೆಳವಣಿಗೆ ಆಗಿದೆಯಾ ಇಲ್ವಾ, ಯಾವ ಕಾರಣದಿಂದ ಕೆಲವರಲ್ಲಿ ಗರ್ಭಕೋಶದ ಬೆಳವಣಿಗೆನೇ ಆಗಿರೋದಿಲ್ಲ, ಯೋನಿ ಬೆಳವಣಿಗೆ ಆಗಿರೋದಿಲ್ಲ, ಅವರಲ್ಲಿ ಮುಟ್ಟು ಬರೋದಕ್ಕೆ ಸಾಧ್ಯ ಇರಲ್ಲ ಗರ್ಭಕೋಶ ಇಲ್ಲದೇ ಇದ್ದಾಗ. ಮತ್ತು ಇನ್ನೂ ಕೆಲವರಲ್ಲಿ ಅಂಡಾಶಯದ ತೊಂದರೆ ಇರುತ್ತೆ. ಕೆಲವು ಆನುವಂಶಿಕ ಗುಣಗಳು ಅಥವಾ ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು. ಜೀವಕೋಶ ಜೀವತಂತುಗಳ ಪರೀಕ್ಷೆಗಳಲ್ಲಿ ಅದರೊಳಗೆ ತೊಂದರೆ ಆಗುವಂಥದ್ದು. ಮಗು ತಾಯಿಯ ಗರ್ಭದಲ್ಲಿದ್ದಾಗಲೇ ಕೆಲವು ತೊಂದರೆಗಳಿಂದಾಗಿ ಅವಳ ಒಂದು ಸಂತಾನೋತ್ಪತ್ತಿ ಅಂಗಾಂಗಗಳ ಬೆಳವಣಿಗೆ ಸರಿಯಾಗಿ ಆಗದೆ ಇರೋದು, ಇವೆಲ್ಲ ಕಾರಣಗಳಿಂದ ಮುಟ್ಟೆ ಬರದೇ ಇರ್ಬೋದು. ಆ ಥರ ಇರಬೇಕಾದ್ರೆ ನಾವು ಅದನ್ನು ಏನು ತೊಂದರೆ ಆಗಿದೆ ಅಂತ ನೋಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡಬೇಕಾಗತ್ತೆ. ಕೆಲವರಲ್ಲಿ ಗರ್ಭಕೋಶದ ಬೆಳವಣಿಗೆ ಆಗಿರತ್ತೆ, ಬಟ್ ಸ್ವಲ್ಪ ನಿಧಾನವಾಗಿ ಅವರಲ್ಲಿ ಮುಟ್ಟು ಪ್ರಾರಂಭ ಆಗಬೇಕಾದಾಗ ನಾವು ಹಾರ್ಮೋನ್ಸ್ ಅದನ್ನೆಲ್ಲ ಕೊಟ್ಟು ಮುಟ್ಟು ಪ್ರಾರಂಭವಾಗಕ್ಕೆ ಸಾಧ್ಯನಾ ಅಂತ ಒಂದು ಪರೀಕ್ಷೆ ಮಾಡ್ತೀವಿ.